ಉತ್ತರ ಕೊಟ್ಟಿದ್ದಾರೆ. ಹಾಗಾದ್ರೆ ಮುಂದಿನ ನಾಲ್ಕನೇ ಪ್ರಶ್ನೆ ನೋಡೋಣ. ದೇವರಾಜು ಮಲ್ಲಿಕಾರ್ಜುನ ಸ್ವಾಮಿ ಮಧ್ಯೆ ಮಧ್ಯವರ್ತಿಯಾಗಿದ್ದ ಬಸವಲಿಂಗಪ್ಪ ಪರಿಚಯ ಇದ್ದಾರಾ ನಿಮಗೆ? ಯಾರು ಮಧ್ಯವರ್ತಿಯಾಗಿ ಕೆಲಸ ಮಾಡಿದ್ರಲ್ಲ ಮಲ್ಲಿಕಾರ್ಜುನ್ ಮತ್ತೆ ದೇವರಾಜು ಮಧ್ಯೆ ಆ ಜಮೀನನ್ನು ತೆಗೆದುಕೊಳ್ಳೋ ವಿಷಯದಲ್ಲಿ, ಆ ಬಸವಲಿಂಗಪ್ಪ ನಿಮಗೆ ಗೊತ್ತಿದ್ದಾರಾ? ಅದಕ್ಕೆ ಸಿದ್ದರಾಮಯ್ಯ ಅವರ ಉತ್ತರ, ಬಸವಲಿಂಗಪ್ಪ ನಮ್ಮ ಪಕ್ಕದ ಊರಿನವರು. ಬಸವಲಿಂಗಪ್ಪ ಅವರ ಬಗ್ಗೆ ಕೇಳಿದ ಪ್ರಶ್ನೆಗೆ ಸಿದ್ದರಾಮಯ್ಯ ಅವರು ಉತ್ತರ ಕೊಟ್ಟಿರೋದನ್ನ ನೀವು ನೋಡ್ತಾ ಇದ್ದೀರಾ. ಬೆಂಗಳೂರಿನಲ್ಲಿ ಕೆಲಸ ಮಾಡ್ಕೊಂಡಿದ್ರು, ಅವರ ಪರಿಚಯ ಇದೆ ಅಂದಿದ್ದಾರೆ. ಯಾರು ಮಧ್ಯವರ್ತಿಯಾಗಿ ಕೆಲಸ ಮಾಡಿದ್ರಲ್ಲ ಅವರ ಪರಿಚಯ ನನಗಿದೆ. ಬಸವಲಿಂಗಪ್ಪ ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ರು, ಆದ್ರೆ ನಮ್ಮೂರಿನ ಪಕ್ಕದವರು, ಪಕ್ಕದ ಊರಿನವರು, ಹಾಗಾಗಿ ನನಗೆ ಅವರ ಪರಿಚಯ ಇದೆ, ಅವರು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ರು ಅಂತ. ಇನ್ನು ಐದನೇ ಪ್ರಶ್ನೆ, ಮಲ್ಲಿಕಾರ್ಜುನ ಸ್ವಾಮಿ ಭೂಮಿ ಪರಿವರ್ತನೆಗೆ ಅರ್ಜಿ ಸಲ್ಲಿಸಿದ್ದಾಗ ನಿಮ್ಮ ಸಹಾಯ ಕೇಳಿದ್ರ, ನೀವವರಿಗೆ ಸಹಾಯ ಮಾಡಿದ್ರ? ಭಾವಮೈದ ಆಗಿ ನಿಮ್ಮ ಹತ್ರ ಬಂದು ಸಹಾಯ ಕೇಳಿದ್ರ, ಅದಕ್ಕೆ ನೀವೇನಾದ್ರೂ ಸಹಾಯ ಮಾಡಿದ್ರ? ಅದಕ್ಕೆ ಸಿದ್ದರಾಮಯ್ಯ ಅವ್ರ ಉತ್ತರ, ಮಲ್ಲಿಕಾರ್ಜುನ ಸ್ವಾಮಿ ಭೂ ಪರಿವರ್ತನೆಗೆ ಅರ್ಜಿ ಸಲ್ಲಿಸಿದಾಗ ನನ್ನನ್ನ ಭೇಟಿನೇ ಮಾಡಿಲ್ಲ, ಈ ವಿಷಯದ ಬಗ್ಗೆ ಯಾವುದೇ ಚರ್ಚೆ ಆಗಿಲ್ಲ ಅಂತ ಸಿದ್ದರಾಮಯ್ಯ ಅವರು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ. ಯಾವುದೇ ಸಹಾಯ ಕೇಳಿಲ್ಲ, ಆಗ ಕುಮಾರ್ ನಾಯಕ್ DC ಆಗಿದ್ರು ಅಂತ ಮಾತ್ರ ಹೇಳಿದ್ದಾರೆ. ನಾನು ಯಾವುದೇ ಶಿಫಾರಸು ಮಾಡಿಲ್ಲ, ಡಿನೋಟಿಫೈ ಬಗ್ಗೆ ಆಗ್ಲಿ ಅಥವಾ ಬೇರೆ ಯಾವುದೇ ವಿಷಯದ ಬಗ್ಗೆ ನಾನು ಸಹಾಯ ಮಾಡಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಆರನೇ ಪ್ರಶ್ನೆ, ಮಲ್ಲಿಕಾರ್ಜುನ ಸ್ವಾಮಿ ಜಮೀನು ದಾನ ಮಾಡಿದ್ದು ನಿಮಗೆ ತಿಳಿದಿದ್ದು ಯಾವಾಗ? ಆಗ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ನನ್ನ ಪತ್ನಿಗೆ ಜಮೀನು ದಾನವಾಗಿ ಸಿಕ್ಕ ಬಗ್ಗೆ ನನ್ನ ಪತ್ನಿ ಪಾರ್ವತಿ ನನಗೆ ಹೇಳಿದ್ದು 2013ರ ಮಧ್ಯಭಾಗದಲ್ಲಿ ತಿಳಿಸಿರ್ತಾರೆ. ಅಂದ್ರೆ ಇವರು ಸಿಎಂ ಆದ ನಂತರ. ಸಿದ್ದರಾಮಯ್ಯ ಅವರು 2013ರಲ್ಲಿ ಸಿಎಂ ಆಗ್ತಾರೆ, ಅದಾದ ನಂತರ ನನಗೆ ವಿಷಯ ಗೊತ್ತಾಗತ್ತೆ ಅಂತ ಲೋಕಾಯುಕ್ತ ಪೊಲೀಸರ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಏಳನೇ ಪ್ರಶ್ನೆ, ಜಮೀನು ದಾನವಾಗಿ ಬಂದಿದ್ದು ಚುನಾವಣೆ ವೇಳೆ ಘೋಷಣೆ ಮಾಡ್ಕೊಂಡಿದ್ದೀರಾ. 2013ರಲ್ಲಿ ವಿಧಾನಸಭಾ ಎಲೆಕ್ಷನ್ ನಡೆಯುತ್ತೆ, ಇವರ ಮುಂದಾಳತ್ವದಲ್ಲಿ, ಸಿದ್ದರಾಮಯ್ಯ ಅವರ ಮುಂದಾಳತ್ವದಲ್ಲಿ ಎಲೆಕ್ಷನ್ ಗೆದ್ದಿರುತ್ತೆ ಕಾಂಗ್ರೆಸ್ ಸರ್ಕಾರ. ನಿಮಗೆ ಜಮೀನು ದಾನವಾಗಿ ಬಂದಿದ್ದು ಚುನಾವಣೆ ವೇಳೆ ನೀವು ಘೋಷಣೆ ಮಾಡ್ಕೊಂಡಿದ್ರಾ ಅಂತ. ಇಲ್ಲ, ಚುನಾವಣೆ ಆದ ಮೇಲೆ ನನಗೆ ನನ್ನ ಪತ್ನಿ ಈ ವಿಚಾರ ತಿಳಿಸಿರ್ತಾರೆ, ನಾನು ಅದನ್ನ ಮೆನ್ಷನ್ ಮಾಡದೇ ಇರೋದಕ್ಕೆ ಕಾರಣ ನನಗೆ ಆ ವಿಷಯವೇ ಗೊತ್ತಿರಲ್ಲ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಇನ್ನು 2009ರಿಂದ 2013ರವರೆಗೆ ನೀವು ವಿಪಕ್ಷ ನಾಯಕರಾಗಿದ್ರಿ, ಆಗ ಆಸ್ತಿ ಘೋಷಣೆಯಲ್ಲಿ ಏನಾದರೂ ಅದನ್ನ ತಿಳಿಸಿದ್ದೀರಾ ಅಂತ. 2019ರಿಂದ 2009ರಿಂದ 2013ರವರೆಗೆ, 2013ರ ಮಧ್ಯಭಾಗ ಆದ ಮೇಲೆ ಆ ಜಮೀನಿನ ಬಗ್ಗೆ ನನಗೆ ಗೊತ್ತಾಗಿದ್ದು, ಅಲ್ಲಿವರೆಗೆ ನನಗೆ ಅದರ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ ಅಂತ ಸಿದ್ದರಾಮಯ್ಯ ಅವರು ಉತ್ತರ ಕೊಟ್ಟಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. 2014ರ ಆಸ್ತಿ ಘೋಷಣೆ ವೇಳೆ ಲೋಕಾಯುಕ್ತಕ್ಕೆ ನಾನು ತಿಳಿಸಿರ್ತೀನಿ. ಅಂದ್ರೆ 2013ರಲ್ಲಿ ನನಗೆ ಗೊತ್ತಿರಲಿಲ್ಲ, 2014ರ ಆಸ್ತಿ ಘೋಷಣೆ ವೇಳೆ ನಾನು ಅದನ್ನ ತಿಳಿಸಿರ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ ನೋಡೋದಾದ್ರೆ, ಮೂಡ ನಿಮ್ಮ ಜಮೀನಿನಲ್ಲಿ ಅಕ್ರಮ ನಿವೇಶನ ನಿರ್ಮಿಸಿದ್ದು ಯಾವಾಗ ತಿಳಿಯಿತು ಮತ್ತು ಯಾರಿಂದ ತಿಳಿಯಿತು?
ಪಾರ್ವತಿ ಅವರ ಆರೋಪ ಇರೋದೇ ನಮ್ಮ ಜಮೀನಿನಲ್ಲಿ ನಮಗೇ ಗೊತ್ತಿಲ್ಲದೆ ಅಲ್ಲಿ ಲೇಔಟ್ ನಿರ್ಮಾಣ ಮಾಡಿದ್ದಾರೆ ಅಂತ. ಮೂಡ ನಿಮ್ಮ ಜಮೀನಿನಲ್ಲಿ ಅಕ್ರಮ ನಿವೇಶನ ನಿರ್ಮಿಸಿದ್ದು ನಿಮಗೆ ಯಾವಾಗ ಗೊತ್ತಾಯ್ತು, ಯಾರಿಂದ ಗೊತ್ತಾಯ್ತು ಅಂತ ಲೋಕಾಯುಕ್ತ ಪ್ರಶ್ನೆ ಮಾಡಿದೆ. ಅದಕ್ಕೆ ಸಿದ್ದರಾಮಯ್ಯ ಅವರ ಉತ್ತರ ಏನು ಅನ್ನೋದನ್ನ ನೋಡೋಣ. ಮೂಡ ನಿಮ್ಮ ಜಮೀನಿನಲ್ಲಿ ಅಕ್ರಮ ಲೇಔಟ್ ನಿರ್ಮಾಣ ಮಾಡಿದ್ ಯಾವಾಗ ಗೊತ್ತಾಯ್ತು ಅನ್ನೋದಕ್ಕೆ 2014ರಲ್ಲಿ ಮೂಡ ಅಕ್ರಮವಾಗಿ ಸೈಟ್ ಮತ್ತು ಪಾರ್ಕ್ ನಿರ್ಮಾಣ ಮಾಡಿದ್ದು ನನಗೆ ಗೊತ್ತಾಯ್ತು, ಅಲ್ಲಿವರೆಗೆ ನನಗೆ ಈ ವಿಷಯ ಗೊತ್ತಿರಲಿಲ್ಲ ಅಂತ ಸಿದ್ದರಾಮಯ್ಯ ಅವರು ಉತ್ತರ ಕೊಟ್ಟಿದ್ದಾರೆ. 2013ರ ಮಧ್ಯಭಾಗದಲ್ಲಿ ನನಗೆ ಈ ವಿಷಯ ಗೊತ್ತಾಗುತ್ತೆ, ಅಂದ್ರೆ ನಾನು ಸಿಎಂ ಆದ ನಂತರ ನನಗೆ ಸೈಟ್ ಹಿಂಗಿದ್ದೊಂದು ಜಾಗ ಬಂದಿದೆ ಅನ್ನೋದು ಗೊತ್ತಾಗುತ್ತೆ. 2014ರಲ್ಲಿ ಗೊತ್ತಾಗುತ್ತೆ ಅಲ್ಲಿ ಅಕ್ರಮವಾಗಿ ಲೇಔಟ್ ಮಾಡಿದ್ರು ಅಂತ. ಆವಾಗ ನಾನು ಸಿಎಂ ಆಗಿದ್ದೆ, ಹೀಗಾಗಿ ನಾನು ನನ್ನ ಪತ್ನಿಗೆ ಯಾವುದೇ ಸೂಚನೆಯನ್ನ ಕೊಟ್ಟಿರಲಿಲ್ಲ, ಸರ್ಕಾರದ ಮುಖ್ಯಸ್ಥನಾಗಿ ನಾನು ಈ ಬಗ್ಗೆ ಯಾವುದೇ ನಿರ್ಧಾರ ಮಾಡಿರಲಿಲ್ಲ. ಈ ವಿಷಯ ಗೊತ್ತಾದಾಗ ನಾನು ಸಿಎಂ ಆಗಿರ್ತೀನಿ, ಸರ್ಕಾರದ ಮುಖ್ಯಸ್ಥನಾಗಿರೋದ್ರಿಂದ ನಾನು ಯಾವುದೇ ಡೆಸಿಷನ್ಗಳನ್ನ ತಗೊಂಡಿಲ್ಲ, ಯಾವ ರೀತಿಯಲ್ಲೂ ಕೂಡ ನನ್ನ ಇನ್ಫ್ಲೂಯೆನ್ಸ್ ಅನ್ನ ಬಳಸಿಲ್ಲ ಅಂತ ಸಿದ್ದರಾಮಯ್ಯ ಅವರು ಈ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.